ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕಂತಂದ್ರೆ ಈ ರಕ್ತದಾನ ಮಾಡುವಂತಹದ್ದು ಭಾಳ ಅತ್ಯಂತ ಶ್ರೇಷ್ಠವಾದಂಥದ್ದು. ಎಲ್ಲ ದಾನದಲ್ಲಿ ರಕ್ತದಾನ ಭಾಳ ಶ್ರೇಷ್ಠವಾದದ್ದು. ಯಾಕೆಂದರೆ ಈ ರಕ್ತದಾನ ಮಾಡೋದ್ರಿಂದ ಯಾರಿಗೆ ರಕ್ತದ ಕೊರತೆ ಇರ್ತದೆ ಅವರಿಗೆ ಆ ರಕ್ತವನ್ನು ಕೊಡೋದ್ರ ಮೂಲಕ ಅವರ ಜೀವವನ್ನು ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ತದೆ. ಅನೇಕ ಜನ ರಕ್ತಹೀನತೆಯಿಂದ ಅನೇಕ ರೋಗಗಳಿಗೆ ತುತ್ತಾಗಿರ್ತಾರೆ. ಆ ಸಂದರ್ಭದಲ್ಲಿ ಈ ರಕ್ತದಾನ ಮಾಡಿದ್ದು ಅವರಿಗೆ ಕೊಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಪ್ರತಿ ವರ್ಷ ಸಾರಂಗ ಮಠದಲ್ಲಿ ವರ್ಷಕ್ಕೆ 2 ಬಾರಿ ನಾವು ರಕ್ತದಾನ ಶಿಬಿರ ಇಟ್ಟಿರ್ತೀವಿ. ರಕ್ತದಾನ ಮಾಡಿದಂಥವರು 5 ತಿಂಗಳದು ಅಥವಾ 3 ತಿಂಗಳೊಳಗೆ ಅವ್ರು ರಿಕವರಿ ಆಗ್ತದೆ ಅಂತ ಹೇಳ್ತಾರೆ. ಆದರೆ 5 ತಿಂಗಳೊಳಗೆ ಮತ್ತೆ ಅದೆಲ್ಲ ತಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಡ್ಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟು ನಾವು ರಕ್ತವನ್ನು ಕೊಡ್ತೀವಿ ಅಷ್ಟು ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ ಅನ್ನುವಂಥದ್ದು ವೈದ್ಯರ ಅಭಿಪ್ರಾಯ ಇರ್ತದೆ. ಆ ದೃಷ್ಟಿಯಿಂದ 25 ವಯಸ್ಸಿನಿಂದ ಸುಮಾರು 50 ವರ್ಷದವರೆಗೂ ರಕ್ತದಾನ ಮಾಡ್ಬೋದು ಅನ್ನುವಂಥ ಅಭಿಪ್ರಾಯ ಡಾಕ್ಟರ್ದು ಇರ್ತದೆ. ರಕ್ತದಾನ ಮಾಡಿ ಮತ್ತೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಜೀವನದೊಳಗೆ ಬೆಳೆಸ್ಕೊಳ್ಳೋದ್ರಿಂದ ಅದು ಒಂದು ತಮ್ಮ ಮೌಲ್ಯವನ್ನು ಹೆಚ್ಚಿಸ್ತದೆ ಅನ್ನುವಂಥದ್ದು. ಯಾಕಂದರೆ ಮನುಷ್ಯ ಭಗವಂತ ಈ ಮನುಷ್ಯ ಜನ್ಮ ಕೊಟ್ಟಿರ್ತಾನೆ, ಆ ಜನ್ಮ ಸಾರ್ಥಕ ಆಗ್ಬೇಕಾದ್ರೆ ಒಳ್ಳೆಯ ಕೆಲಸ ಮಾಡಬೇಕು ಅನ್ನುವಂಥ ನಿಟ್ಟಿನೊಳಗೆ ಈ ರಕ್ತದಾನ ಅನ್ನುವಂಥ ಒಂದು ಒಳ್ಳೆಯ ಕೆಲಸ ಮಾಡಿ ಒಂದು ಜೀವಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ರಕ್ತದಾನ ಶಿಬಿರವನ್ನು ಪ್ರತಿ ವರ್ಷ ಮಾಡ್ತಾ ಬಂದಿದ್ದೀವಿ. ಅನೇಕ ವಿದ್ಯಾರ್ಥಿಗಳು ರಕ್ತದಾನ ಮಾಡಿ BLD ಸಂಸ್ಥೆ ಆಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು, ಕರಿಗೌಡರ ಲ್ಯಾಬಿಗೆ ನಾವೆಲ್ಲ ರಕ್ತದಾನ ಮಾಡಿ ಕೊಟ್ಟಿರ್ತೀವಿ. ಆ ದೃಷ್ಟಿಯಿಂದ ಈ ಸರಿ ನಮ್ಮ ಸುಮಾರು 70-75 ಹುಡುಗರು ರಕ್ತದಾನ ಮಾಡಿರ್ತಾರೆ. ಇದೇ ರೀತಿಯಾಗಿ ಮುಂದಿನ ಎಲ್ಲ ಯುವಕರು ರಕ್ತದಾನ ಮಾಡಲಿಕ್ಕೆ ಯೋಗ್ಯ ಇದ್ದಂಥ ಆರೋಗ್ಯವಂತ ಎಲ್ಲ ಜನ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಈ ರಕ್ತದಾನ ಮಾಡಬೇಕು ಅನ್ನುವಂಥ ನನ್ನ ವಿನಂತಿ.
ಶ್ರೀ ಗುರುಭ್ಯೋ ನಮಃ. ಸಾರಂಗಮಠ ಗಚ್ಚನಮಠದ ಗುರು ಪರಂಪರೆಗೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತು ಪೂಜ್ಯ ಗುರುಗಳಾಗಿರುವಂತಹ ಗುರುಕುಲ ಭಾಸ್ಕರ ಸದ್ಧರ್ಮ ಶಿರೋಮಣಿ ಪರಮ ಪೂಜ್ಯ ಶಿವಾಚಾರ್ಯ ರತ್ನ ಪರಮ ಪೂಜ್ಯ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಜನ್ಮ ವರ್ಧಂತಿ ಮಹೋತ್ಸವ ಕಾರ್ಯಕ್ರಮ. ಅದರ ನಿಮಿತ್ತವಾಗಿ ಇವತ್ತು ಸಾರಂಗಮಠದಲ್ಲಿ ರಕ್ತದಾನ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಕಾರಣ, ಪರಮ ಪೂಜ್ಯ ಶ್ರೀಗಳವರು ತಮ್ಮ ಜನ್ಮದಿನದ ನಿಮಿತ್ತವಾಗಿ ಯಾವುದೇ ಆಡಂಬರದ ವ್ಯವಸ್ಥೆಯನ್ನು ದೂರಿಟ್ಟು ಸಮಾಜಕ್ಕೆ ಬೇಕಾಗಿರುವಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ತೊಡ್ಕೊಳ್ತಿರ್ತಾರೆ. ಅದರಲ್ಲಿ ಅತ್ಯಂತ ಶ್ರೇಷ್ಠ ಕೆಲಸ ಅದು ರಕ್ತದಾನ ಮಾಡುವಂಥದ್ದು. ಅನ್ನದಾನ ಮಾಡುವುದು, ಇನ್ಯಾವುದೇ ದಾನಗಳನ್ನು ಮಾಡುವುದು ಖಂಡಿತ ಶ್ರೇಷ್ಠ. ಅದರಲ್ಲೂ ರಕ್ತದಾನ ಮಾಡುವುದಂತೂ ಎಲ್ಲ ದಾನಗಳಲ್ಲೂ ಬಹಳ ಶ್ರೇಷ್ಠವಾಗಿರುವಂಥ ದಾನ. ಆ ಕಾರಣಕ್ಕಾಗಿ ಪರಮ ಪೂಜ್ಯ ಶ್ರೀಗಳವರು ಈ ಜನ್ಮದಿನವನ್ನು ನಿಮಿತ್ತ ಮಾಡಿಕೊಂಡು ಎಲ್ಲರಿಗೂ ಅತ್ಯಂತ ಆರೋಗ್ಯದಲ್ಲಿ ತೊಂದರೆ ಇರುವಂಥವರಿಗೆ ರಕ್ತದ ಅವಶ್ಯಕತೆ, ನಾನು ಯಾವುದೇ ವೈದ್ಯರನ್ನು ಕಂಡಾಗ ರಕ್ತದ ಅವಶ್ಯಕತೆ ತುಂಬ ಇದೆ ಅನ್ನುವಂಥ ಮಾತನ್ನು ಹೇಳ್ತಿರ್ತಾರೆ. ಇಂಥ ಎಲ್ಲ ಸಾಮಾಜಿಕ ಪ್ರಜ್ಞೆಯನ್ನು ಇಟ್ಕೊಂಡಿರುವಂಥ ಪರಮ ಪೂಜ್ಯ ಗುರುಗಳವರು ತಮ್ಮಿಂದ ತಮ್ಮ ಜನ್ಮದಿನದ ನಿಮಿತ್ತವಾಗಿ ನಡೆದಿರುವಂಥ ಈ ಒಂದು ಪವಿತ್ರ ಕಾರ್ಯದಲ್ಲಿ ಅದು ರಕ್ತದಾನ ಮಾಡೋದರಿಂದ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು ಕೆಲಸ. ಇನ್ನೊಂದು ಜೀವವನ್ನು ಬದುಕಿಸುವಂತಹ ಕೆಲಸ ಮಾಡೋದಿದೆಯಲ್ಲ, ಅದು ಅತ್ಯಂತ ಪರಮಶ್ರೇಷ್ಠವಾಗಿರುವಂಥ ದಾನ. ಆ ಕಾರಣಕ್ಕಾಗಿ ರಕ್ತದಿಂದ ಅವರ ಜೀವವನ್ನು ಉಳಿಸಿರುವಂಥ ಪುಣ್ಯ ಪ್ರಾಪ್ತಿಯವರಿಗೆ ಆಗ್ತದೆ. ಅಂಥ ಪುಣ್ಯ ಪ್ರಾಪ್ತಿಯನ್ನು ಎಲ್ಲರೂ ಪಡ್ಕೊಳ್ಳಿ ಅನ್ನೋ ಕಾರಣಕ್ಕಾಗಿ ಇವತ್ತು ರಕ್ತದಾನ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಸುಮಾರು ಆ 100ಕ್ಕೂ ಸಮೀಪದಲ್ಲಿ ಯುವಕರು, ಮಹಿಳೆಯರು, ವಿದ್ಯಾರ್ಥಿಗಳು ಎಲ್ಲರೂ ರಕ್ತದಾನವನ್ನು ಮಾಡಿದ್ದಾರೆ. ಅಂತ ಎಲ್ಲ ರಕ್ತದಾನ ಮಾಡಿರುವಂಥ ಎಲ್ಲ ರಕ್ತದಾನಿಗಳಿಗೆ ಅನಂತ ನಮಸ್ಕಾರಗಳನ್ನು ಹೇಳ್ತಾ, ಪರಮಪೂಜ್ಯರ ಈ ಸಾಮಾಜಿಕ ಪ್ರಜ್ಞೆ ಏನಿದೆಯಲ್ಲ, ಅದು ಎಲ್ಲರಿಗೂ ಅದು ಮಾರ್ಗದರ್ಶಿ ಆಗಲಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ಶುಭ ಕೋರಿ ನಮ್ಮ ಮಾತಿಗೆ ವಿರಾಮ ಕೊಡ್ತೇವೆ.